ನಮಸ್ಕಾರ, ನನ್ನ ಹೆಸರು ಹರ್ಷಿತಾ, ನಾನು ಬೆಂಗಳೂರಿಂದ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಡಿ ಕೆ ಸುರೇಶ್ ರವರು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದಿಂದ ಅಬ್- ಆ, ಸ್ಪರ್ಧಿಸುತ್ತಿದ್ದಾರೆ. ಡಿ ಕೆ ಸುರೇಶ್ ಅವರು ಒಬ್ಬ ಸರಳ ಸಜ್ಜನಿಕೆಯ ವ್ಯಕ್ತಿ, ಒಬ್ಬ ಧೀಮಂತ ವ್ಯಕ್ತಿ, ಆ, ನುಡಿದಂತೆ ನಡೆಯುವಂತಹ ವ್ಯಕ್ತಿ. ಆ, ಇದಕ್ಕೆ ಎಕ್ಸಾಂಪಲ್ ಅಂದ್ರೆ, ನಾವಿರೋ ಅಪಾರ್ಟ್ಮೆಂಟ್ ಅಲ್ಲಿ ಸಿಕ್ಕಾಪಟ್ಟೆ ನೀರಿನ ಸಮಸ್ಯೆ ಇದ್ದಾಗ ನಮ್ಮಿಂದ ಆಗುವಂತ ಎಲ್ಲಾ ಪ್ರಯತ್ನಗಳನ್ನ ಮಾಡಿದ್ವಿ. ಆದ್ರೂ ಕೂಡ ನಮ್ಗೆ ಬೇಕಾದಂತಹ ಆ ಸಮಸ್ಯೆಯನ್ನ ಕ್ಲೋಸ್ ಮಾಡಕ್ಕೆ ನಮ್ಮಿಂದ ಆಗ್ಲಿಲ್ಲ. ಅವಾಗ ನಾವು ಡಿ ಕೆ ಸುರೇಶ್ ಅವ್ರನ್ನ ಖುದ್ದಾಗಿ ಭೇಟಿಯಾಗಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದಾಗ ಅವ್ರ ಕೈಲಾಗುವಂತಹ ಸಹಾಯ, ಅಂದ್ರೆ ಅತ್ಯುತ್ತಮವಾದ ಸಹಾಯವನ್ನ ನಮ್ಗೆ ಒದಗಿಸಿ ಕೊಟ್ಟಿದ್ದಾರೆ. ಅದಲ್ಲದೆ ಅದನ್ನ ಒದಗಿಸಿ ಕೊಡೋದು ಮಾತ್ರ ಅಲ್ಲ, ಹೆಂಗ್ ಆಗ್ತಾ ಇದೆ ಇದು, ನಿಮ್ಗೆ ಓಕೆನಾ, ಇನ್ನ ಇನ್ನೊಂದ್ಸತಿ ಏನಾದ್ರೂ ಹೆಲ್ಪ್ ಮಾಡ್ಬೇಕಾ ಅಂತ ಎಂಬುದನ್ನ ಫಾಲೋ ಅಪ್ ಕೂಡ ಮಾಡ್ತಾ ಇದ್ದಾರೆ. ಸೊ ಹೀಗೆ ಜನರ ಪರವಾಗಿ ಆ, ನಿಲ್ಲುವಂತಹ ಜನಪ್ರತಿನಿಧಿಗಲ್ ಪ್ರತಿನಿಧಿಗಲ್ದೆ ಇನ್ಯಾರಿಗ್ ನಾವು ವೋಟ್ ಮಾಡ್ಬೇಕು? ಈ ಬಾರಿ ನನ್ನ ಮತ ಕಾಂಗ್ರೆಸ್ ಪಕ್ಷಕ್ಕೆ, ಡಿ ಕೆ ಸುರೇಶ್ ಅವರಿಗೆ. ಇಂಥ ಧೀಮಂತ ವ್ಯಕ್ತಿಗೆ ನೀವೆಲ್ಲರೂ ಮತ ಚಲಾಯಿಸಲೇಬೇಕು, ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಕೇಳ್ಕೊಳ್ತೀನಿ.